ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ ಹನ್ನೆರಡು, ಹಣ ಸಂಕಲನ ಮತ್ತು ವ್ಯವಕಲನ. ಇಲ್ಲಿರುವ ನಾಣ್ಯದ ಬೆಲೆ ಇಪ್ಪತ್ತು ರೂಪಾಯಿ, ಇಲ್ಲಿರುವ ನಾಣ್ಯದ ಬೆಲೆ ಒಂದು, ಇಲ್ಲಿರುವ ನಾಣ್ಯದ ಬೆಲೆ ಹತ್ತು, ಇಲ್ಲಿರುವ ನಾಣ್ಯದ ಬೆಲೆ ಐದು, ಇಲ್ಲಿರುವ ನಾಣ್ಯದ ಬೆಲೆ ಎರಡು ರೂಪಾಯಿ ಆಗಿದೆ. ಇವುಗಳನ್ನು ಹೊಂದಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. ಇಪ್ಪತ್ತು ರೂಪಾಯಿಯ ನಾಣ್ಯ, ಒಂದು ರೂಪಾಯಿಯ ನಾಣ್ಯ, ಹತ್ತು ರೂಪಾಯಿಯ ನಾಣ್ಯ, ಐದು ರೂಪಾಯಿಯ ನಾಣ್ಯ ಮತ್ತು ಎರಡು ರೂಪಾಯಿಯ ನಾಣ್ಯ. ಹೀಗೆ ನಾವು ಹೊಂದಿಸಿ ಬರೆದೆವು ಅವುಗಳ ಮೌಲ್ಯದ ಆಧಾರದ ಮೇಲೆ. ಅದೇ ಥರನಾಗಿ ಇಲ್ಲಿ ಒಂದಿಷ್ಟು ಕರೆನ್ಸಿ ನೋಟುಗಳನ್ನು ಕೊಟ್ಟಿದ್ದಾರೆ. ಹತ್ತು ರೂಪಾಯಿಯ ನೋಟು, ಇಪ್ಪತ್ತು ರೂಪಾಯಿಯ ನೋಟು, ಇನ್ನೂರು ರೂಪಾಯಿಯ ನೋಟು, ಐವತ್ತು ರೂಪಾಯಿಯ ನೋಟು, ನೂರು ರೂಪಾಯಿಯ ನೋಟು. ಇದನ್ನು ಮತ್ತೆ ಹೊಂದಿಸಿ ಬರೆಯಿರಿ ಎಂದು ಹೇಳಿದ್ದಾರೆ. ಹತ್ತು ರೂಪಾಯಿಯ ನೋಟು, ಇಪ್ಪತ್ತು ರೂಪಾಯಿಯ ನೋಟು, ಇನ್ನೂರು ರೂಪಾಯಿಯ ನೋಟು, ಐವತ್ತು ರೂಪಾಯಿಯ ನೋಟು ಮತ್ತು ನೂರು ರೂಪಾಯಿಯ ನೋಟು. ಹೀಗೆ ನಾವು ನೋಟುಗಳನ್ನು ಅವುಗಳ ಮೌಲ್ಯದ ಆಧಾರದ ಮೇಲೆ ಹೊಂದಿಸಿ ಬರೆದೆವು. ಕೂಡಿ ಕೂಡಿಸಿ ಐದು ಏಳು ಒಂದು ಎಂಟು ಆರು ಮೂರು ಒಂಬತ್ತು ಒಂದು ಒಂದು ಎರಡು ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಬತ್ತೈದು, ಐದು ಏಳು ಪಾಯಿಂಟ್ ಆರು ಆರು ಹನ್ನೆರಡು ಮೂರು ಒಂದು ಎರಡು ಐದು ಐವತ್ತೆರಡು ಪಾಯಿಂಟ್ ಏಳು ಐದು ರೂಪಾಯಿ ಐವತ್ತೆರಡು ಪಾಯಿಂಟ್ ಏಳು ಐದು, ಐದು ಐದು ಹತ್ತು ಕೈಲ ಒಂದು, ಏಳು ಮೂರು ಹತ್ತು ಕೈಲ ಒಂದು, ಆರು ನಾಲ್ಕು ಹತ್ತು ಒಂದು ಹನ್ನೊಂದು, ಏಳು ಒಂದು ಎಂಟು ಒಂದು ಒಂದು ಎರಡು, ಇನ್ನೂರ ಎಂಬತ್ತೊಂದು ರೂಪಾಯಿ, ಇನ್ನೂರ ಎಂಬತ್ತೊಂದು ರೂಪಾಯಿ. ಇದರಲ್ಲಿ ವ್ಯತ್ಯಾಸ ಕಂಡುಹಿಡಿಯಿರಿ. ಐದು ಮೈನಸ್ ಸೊನ್ನೆ ಐದು, ಏಳು ಮೈನಸ್ ಒಂದು ಆರು, ಆರು ಮೈನಸ್ ಮೂರು ಮೂರು, ಆರು ಮೈನಸ್ ಮೂರು ಮೂರು, ನಾಲ್ಕು ಮೈನಸ್ ಒಂದು ಮೂವ ಮೂವತ್ತ್ಮೂರು ಪಾಯಿಂಟ್ ಆರು ಐದು, ಹತ್ತು ಮೈನಸ್ ಐದು ಐದು, ಐದು ಮೈನಸ್ ಮೂರು ಎರಡು, ಐದು ಮೈನಸ್ ಐದು ಸೊನ್ನೆ, ಹನ್ನೆರಡು ಮೈನಸ್ ನಾಲ್ಕು ಎಂಟು, ಮೂರು ಮೈನಸ್ ಎರಡು ಒಂದು, ರೂಪಾಯಿ ಒಂದೂರ ಎಂಬತ್ತು ಪಾಯಿಂಟ್ ಎರಡು ಐದು, ಐದು ಮೈನಸ್ ಐದು ಸೊನ್ನೆ, ಹನ್ನೆರಡು ಮೈನಸ್ ಐದು ಏಳು, ಹನ್ನೆರಡು ಮೈನಸ್ ಏಳು ಐದು, ಹದಿನಾಲ್ಕು ಮೈನಸ್ ಏಳು ಏಳು, ಏಳು ಮೈನಸ್ ಮೂರು ನಾಲ್ಕು, ರೂಪಾಯಿ ನಲವತ್ತೇಳು ಪಾಯಿಂಟ್ ಐವತ್ತು. ನರೇಂದ್ರನು ತನ್ನಲ್ಲಿರುವ ಇನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಐದು ಹಣದಲ್ಲಿ ನೂರ ತೊಂಬತ್ತ ಆರು ಪಾಯಿಂಟ್ ಐದನ್ನು ತನ್ನ ಸ್ನೇಹಿತನಿಗೆ ಕೊಡುತ್ತಾನೆ. ಅವನಲ್ಲಿ ಉಳಿದ ಹಣ. ಇದನ್ನು ವ್ಯತ್ಯಾಸ ಕಂಡುಹಿಡಿದರೆ ನಮಗೆ ಉತ್ತರ ದೊರಕುತ್ತದೆ. ಸೊನ್ನೆ ಸೊನ್ನೆ, ಹದಿನಾಲ್ಕರಲ್ಲಿ ಆರು ಹೋದರೆ ಎಂಟು, ಹದಿನೆಂಟರಲ್ಲಿ ಹತ್ತು ಹೋದರೆ ಎಂಟು, ಎರಡು ಮೈನಸ್ ಎರಡು ಸೊನ್ನೆ, ಎಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ರೂಪಾಯಿ ಉಳಿಯುತ್ತದೆ ನರೇಂದ್ರನ ಹತ್ತಿರ. ಒಂದು ಪೆನ್ನಿನ ಸಾಮ ಈ ಕೆಳಗಿನ ಕೋಷ್ಟಕವನ್ನು ಅಭ್ಯಾಸ ಮಾಡಿ ಬಿಲ್ಲನ್ನು ರಚಿಸಿರಿ ಎಂದು ಹೇಳಿದ್ದಾರೆ. ಒಂದು ಲೇಖನ ಸಾಮಗ್ರಿ, ಒಂದು ಪೆನ್ನಿನ ಬೆಲೆ ಹದಿಮೂರು ಪಾಯಿಂಟ್ ಐದು, ಹಾಗಾದರೆ ಒಂದು ಪೆನ್ನಿನ ಬೆಲೆ ಹದಿಮೂರು ಪಾಯಿಂಟ್ ಐದು, ಎರಡು ಪುಸ್ತಕದ ಬೆಲೆ ಮೂವತ್ತ್ಮೂರು ಪಾಯಿಂಟ್ ಐದು, ಒಂದು ಪುಸ್ತಕದ ಬೆಲೆ ಮೂವತ್ತ್ಮೂರು ಪಾಯಿಂಟ್ ಆದರೆ ಎರಡು ಪುಸ್ತಕದ ಬೆಲೆ ಅರವತ್ತೇಳು ಪಾಯಿಂಟ್ ಐದು ಆಗುತ್ತದೆ.
ಇದು ಒಂದು ನೋಟ್ಪ್ಯಾಡ್ನ ಬೆಲೆ ಐವತ್ನಾಲ್ಕು ಪಾಯಿಂಟ್ ಎರಡು ಐದು ಆದರೆ ಒಟ್ಟು ಖರೀದಿಸಿದ ಸಂಖ್ಯೆ ನಾಲ್ಕು. ಇವುಗಳ ಮೊತ್ತ ಐದು ಐದು ಎರಡು ಏಳು ಬಿಂದು ಏಳು ಮೂರು ಹತ್ತು ಹದಿನಾಲ್ಕು ಆರು ಆರು ಹನ್ನೆರಡು ಒಂದು ಹದಿಮೂರು ಒಂದುನೂರ ಮೂವತ್ತ್ನಾಲ್ಕು ಪಾಯಿಂಟ್ ಏಳು ಐದು ರೂಪಾಯಿ ಆಗುತ್ತದೆ. ಹೀಗೆ ನಾವು ಮೊತ್ತಗಳನ್ನು ಕಂಡುಹಿಡಿದೆವು. ಮುಂದಿನ ಪುನರ್ಮನನ ಹಾಳೆ ಹದಿಮೂರು, ಉದ್ದ ಮತ್ತು ದೂರ. ಉದ್ದ ಮತ್ತು ದೂರ. ದಿನನಿತ್ಯ ಸನ್ನಿವೇಶದಲ್ಲಿ ವಸ್ತುಗಳ ಉದ್ದ ಮತ್ತು ದೂರವನ್ನು ಅಳೆಯಲು ಬಳಸುವ ಸಾಧನಗಳು ಕೆಳಗೆ ಕೊಡಲಾಗಿದೆ. ಅವುಗಳ ಹೆಸರನ್ನು ಅಳತೆ ಪಟ್ಟಿ. ಮೊದಲನೆಯ ವಸ್ತುವಿನ ಹೆಸರು ಅಳತೆ ಪಟ್ಟಿ. ಇದನ್ನು ಟೇಪ್ ಎಂದು ಕರೆಯುತ್ತೇವೆ. ಇದನ್ನು ನಾವು ಗೋಡೆ ಕಟ್ಟುವುದರಲ್ಲಿ ಬಳಸುತ್ತೇವೆ. ಪೆನ್ಸಿಲನ್ನು ಸೆಂಟಿಮೀಟರ್ನಲ್ಲಿ ಅಳೆಯುತ್ತೇವೆ. ಗ್ರಂಥಾಲಯದ ಕೊಠಡಿಯ ಗೋಡೆಯನ್ನು ಮೀಟರ್ ಪಟ್ಟಿಯಲ್ಲಿ, ಡೆಸ್ಕನ್ನು ಮೀಟರ್ನಲ್ಲಿ, ಪುಸ್ತಕವನ್ನು ಸೆಂಟಿಮೀಟರ್ನಲ್ಲಿ, ವಾಟರ್ ಬಾಟಲನ್ನು ಸೆಂಟಿಮೀಟರ್ನಲ್ಲಿ, ಟೇಬಲನ್ನು ಮೀಟರ್ನಲ್ಲಿ, ಶಾಲಾ ಕಾಂಪೌಂಡನ್ನು ಮೀಟರ್ನಲ್ಲಿ ಮತ್ತು ಮಾರ್ಕರ್ ಪೆನ್ನನ್ನು ಸೆಂಟಿಮೀಟರ್ಗಳಲ್ಲಿ ಅಳೆಯುತ್ತೇವೆ. ಈ ಕೆಳಗೆ ಮಾ ಅಳತೆ ಮಾಡಲು ಕೊಟ್ಟಿರುವ ಏಕಮಾನಗಳನ್ನು ಎಣಿಸುವ ಮೂಲಕ ವಸ್ತುಗಳ ಉದ್ದವನ್ನು ಎಣಿಸಿರಿ. ಪೆನ್ನಿನ ಉದ್ದ ಒಂಬತ್ತು ಮಾನಗಳು. ಒಂದು ಎರಡು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಮಾನಗಳು. ಈ ಬ್ರಷ್ನ ಮಾನಗಳು ಒಂದು ಒಂದು ಎರಡು ಮೂರು ನಾಲ್ಕು ನಾಲ್ಕು ಮಾನಗಳು. ಇದರ ಮಾನಗಳು ಐದು ಸೆಂಟಿಮೀಟರ್. ಅದೇ ಥರನಾಗಿ ಒಂದು ವಸ್ತುವನ್ನು ಕೊಟ್ಟಿದ್ದಾರೆ, ಅದರ ಅಂದಾಜು ಅಳತೆ ಮತ್ತು ನಿಖರ ಅಳತೆಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಒಂದಿಷ್ಟು ಕೆಲವು ವಸ್ತುಗಳನ್ನು ಕೊಟ್ಟಿದ್ದಾರೆ, ಅವುಗಳ ಅಂದಾಜು ಅಳತೆ ಮತ್ತು ನಿಖರ ಅಳತೆಗಳನ್ನು ಬರೆಯಿರಿ ಎಂದು ಹೇಳಿದ್ದಾರೆ. ಈ ಪೆನ್ನಿನ ಅಂದಾಜು ಅಳತೆ ನಾವು ಚಿತ್ರದ ಮೂಲಕ ನೋಡೋಣ. ರಿಯಲಲ್ಲಿ ಬೇರೆ ಇರುತ್ತೆ, ಈ ಚಿತ್ರದಲ್ಲಿ ನಾವು ಅಳೆಯೋಣ. ಅಂದಾಜು ಅಳತೆ ಅಂದಾಜು ಅಳತೆ ಮೂರು ಪಾಯಿಂಟ್ ಎರಡು ಸೆಂಟಿಮೀಟರ್ ಇದೆ. ಮೂರು ಸೆಂಟಿಮೀಟರ್ ಅಂದ ನಿಖರ ಅಳತೆ ಮೂರು ಪಾಯಿಂಟ್ ಮೂರು ಸೆಂಟಿಮೀಟರ್. ಈ ಜೊಮೆಟ್ರಿ ಬಾಕ್ಸ್ನ ಅಂದಾಜು ಅಳತೆ ನಾಲ್ಕು ಸೆಂಟಿಮೀಟರ್ ಎಂದು ತಿಳಿದುಕೊಂಡರೆ ಅಂದಾಜು ಅಳತೆ ಮೂರು ಪಾಯಿಂಟ್ ಏಳು ಸೆಂಟಿಮೀಟರ್, ನಿಖರ ಅಳತೆ ತ್ರೀ ಪಾಯಿಂಟ್ ನಿಖರ ಅಳತೆ ತ್ರೀ ಪಾಯಿಂಟ್ ಏಟ್ ಸಮಥಿಂಗ್ ಇರುತ್ತದೆ. ಈ ಬ್ಯಾಟಿನ ಅಂದಾಜು ಅಳತೆ ನಾಲ್ಕು ಸೆಂಟಿಮೀಟರ್, ನಿಖರ ಅಳತೆಯನ್ನು ನೀವು ಅಳೆದುಕೊಳ್ಳಿ. ಇಲ್ಲಿ ಒಂದಿಷ್ಟು ಅಳತೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸೆಂಟಿಮೀಟರ್ನಲ್ಲಿ ಬರೆಯಿರಿ. ಒಂದು ಮೀಟರ್ ನೂರು ಸೆಂಟಿಮೀಟರ್ ಆದರೆ ಐದು ಮೀಟರ್ ಐನೂರು ಸೆಂಟಿಮೀಟರ್, ಎಂಬತ್ತಾರು ಸೆಂಟಿಮೀಟರ್ ಎಂಬತ್ತಾರನ್ನು ನೂರರಿಂದ ಭಾಗಿಸಿದಾಗ ಪಾಯಿಂಟ್ ಏಟ್ ಸಿಕ್ಸ್ ಮೀಟರ್ ಸಿಗುತ್ತದೆ. ಟ್ವೆಲ್ ಪಾಯಿಂಟ್ ತ್ರೀ ಫೈವ್ ಇದನ್ನು ನೂರರಿಂದ ಗುಣಿಸಿದಾಗ ಹನ್ನೆರಡು ನೂರ ಮೂವತ್ತೈದು ಸೆಂಟಿಮೀಟರ್ ದೊರಕುತ್ತದೆ. ಹಂಡ್ರೆಡ್ ಸೆಂಟಿಮೀಟರ್ ಹಂಡ್ರೆಡ್ನಿಂದ ಭಾಗಿಸಿದಾಗ ನಮಗೆ ಒಂದು ಮೀಟರ್ ಉತ್ತರ ದೊರಕುತ್ತದೆ. ಒಂದೂರ ಐವತ್ತಾರು ಮೀಟರ್ ಇದನ್ನು ಸೆಂಟಿಮೀಟರ್ನಲ್ಲಿ ಕನ್ವರ್ಟ್ ಮಾಡಬೇಕಾದರೆ ನೂರರಿಂದ ಗುಣಿಸಬೇಕು. ಹದಿನೈದು ಸಾವಿರದ ಆರುನೂರು ಸೆಂಟಿಮೀಟರ್. ನಿಮ್ಮ ತರಗತಿ ಕೊಠಡಿಯಲ್ಲಿರುವ ಕಪ್ಪು ಹಲಗೆ, ಡೆಸ್ಕ್, ಬಾಗಿಲು, ಕಿಟಕಿ, ಟೇಬಲ್ ಇವುಗಳ ಉದ್ದವನ್ನು ಅಳೆದು ಬರೆಯಿರಿ ಎಂದು ಹೇಳಿದ್ದಾರೆ. ಪುನರ್ಮನನ ಹಾಳೆ ಹದಿನೈದು, ತೂಕ, ಸಂಕಲನ ಮತ್ತು ವ್ಯವಕಲನ.
ಇಲ್ಲಿ ಕೊಟ್ಟಿರುವ ಒಂದಿಷ್ಟು ಏಕಮಾನವನ್ನು ಕನ್ವರ್ಟ್ ಮಾಡಿರಿ ಎಂದು ಹೇಳಿದ್ದಾರೆ. ಹತ್ತು ಕೆ ಜಿ ಹತ್ತು ಸಾವಿರ ಗ್ರಾಮ್ಗೆ ಸಮ ಆಗಿರುತ್ತದೆ. ಏಳು ಪಾಯಿಂಟ್ ಐದು ಕೆ ಜಿ ಇದನ್ನು ಸಾವಿರದಿಂದ ಗುಣಿಸಿದಾಗ ನಮಗೆ ಗ್ರಾಮ್ನಲ್ಲಿ ಉತ್ತರ ದೊರಕುತ್ತದೆ. ಏಳು ಸಾವಿರದ ಐನೂರು ಗ್ರಾಮ್. ಆರು ಪಾಯಿಂಟ್ ಐದು ಕೆ ಜಿ ಇದನ್ನು ಸಾವಿರದಿಂದ ಗುಣಿಸಿದಾಗ ನಮಗೆ ಆರು ಸಾವಿರದ ಐನೂರು ಗ್ರಾಮ್ ಉತ್ತರ ದೊರಕುತ್ತದೆ. ಹೀಗೆ ನಾವು ಕಿಲೋಗ್ರಾಮ್ನಿಂದ ಗ್ರಾಮ್ಗೆ ಕನ್ವರ್ಟ್ ಮಾಡಿದೆವು. ಇಲ್ಲಿ ಗ್ರಾಮ್ನಿಂದ ಕಿಲೋಗ್ರಾಮ್ಗೆ ಕನ್ವರ್ಟ್ ಮಾಡಿ ಪರಿವರ್ತಿಸಿ ಎಂದು ಹೇಳಿದ್ದಾರೆ. ಮುನ್ನೂರು ಗ್ರಾಮನ್ನು ಸಾವಿರದಿಂದ ಭಾಗಿಸಿದಾಗ ನಮಗೆ ಮೂರು ಕೆ ಜಿ ಉತ್ತರ ದೊರಕುತ್ತದೆ. ನಾಲ್ಕು ಸಾವಿರದ ಐನೂರು ಗ್ರಾಮನ್ನು ಸಾವಿರದಿಂದ ಭಾಗಿಸಿದಾಗ ನಮಗೆ ನಾಲ್ಕು ಪಾಯಿಂಟ್ ಐದು ಕೆ ಜಿ ಉತ್ತರ ದೊರಕುತ್ತದೆ. ಏಳು ಸಾವಿರದ ನಾಲ್ಕುನೂರ ಐವತ್ತು ಗ್ರಾಮನ್ನು ಸಾವಿರದಿಂದ ಭಾಗಿಸಿದಾಗ ಇದು ನಾಲ್ಕು ಕೆ ಜಿ ಐನೂರು ಗ್ರಾಮ್ ಅಂತಲೂ ಕೂಡ ಬರೆಯಬಹುದು. ಏಳು ಸಾವಿರದ ನಾನ್ನೂರ ಐವತ್ತು ಗ್ರಾಮನ್ನು ಏಳು ಕೆ ಜಿ ನಾನ್ನೂರ ಐವತ್ತು ಗ್ರಾಮ್ ಅಂತಲೂ ಕೂಡ ಬರೆಯಬಹುದು, ಅಥವಾ seven point four five K G ಅಂತಲೂ ಕೂಡ ಬರೆಯಬಹುದು. ಐದು ಕೆ ಜಿ, ಹತ್ತು ಕೆ ಜಿ, ಮೂರು ಕೆ ಜಿ ಒಟ್ಟು ಹದಿನೆಂಟು ಕೆ ಜಿ ಆಗುತ್ತದೆ. ಐದು ಪ್ಲಸ್ ಹದಿನೈದು ಹತ್ತು, ಹದಿನೈದು ಪ್ಲಸ್ ಮೂರು ಹದಿನೆಂಟು. ಸೊನ್ನೆ ಸೊನ್ನೆ ಕೂಡಿಸಿರಿ ಎಂದು ಹೇಳಿದ್ದಾರೆ. ಐನೂರು ಗ್ರಾಮ್ ಇಪ್ಪತ್ತೇಳು ಕೆ ಜಿ ಐನೂರು ಗ್ರಾಮ್, ಇಪ್ಪತ್ತೇಳು ಕೆ ಜಿ ಐನೂರು ಗ್ರಾಮ್. ಸೊನ್ನೆ ಐದು ಐದು ಹತ್ತು, ಮೂರು ಮೂರು ಆರು, ಮೂವತ್ತೊಂದು ಕೆ ಜಿ ಆರುನೂರು ಗ್ರಾಮ್, ಆರುನೂರು ಗ್ರಾಮ್. ಎರಡುನೂರ ಐವತ್ತು ಪ್ಲಸ್ ಇದನ್ನು ಕೂಡಿಸಿದಾಗ ಒಂದುನೂರ ಇಪ್ಪತ್ತು ಗ್ರಾಮ್, ಎಂಟು ಆರು ಹದಿನಾಲ್ಕು, ಆರು ನಾಲ್ಕು ಹತ್ತು, ಒಂದುನೂರ ನಾಲ್ಕು ಕೆ ಜಿ ನೂರ ಇಪ್ಪತ್ತು ಗ್ರಾಮ್. ಸೊನ್ನೆ ಎಂಟು ಐದು ಹದಿಮೂರು, ನಾಲ್ಕು ಮೂರು ಏಳು, ಏಳ್ನೂರ ಮೂವತ್ತು ಗ್ರಾಮ್, ನಾಲ್ಕು ಎರಡು ಆರು, ಏಳು ನಾಲ್ಕು ಹನ್ನೊಂದು, ನೂರ ಹದಿನಾರು ಕೆ ಜಿ ಏಳ್ನೂರ ಮೂವತ್ತು ಗ್ರಾಮ್ ಆಗುತ್ತದೆ. ಇವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ. ಸೊನ್ನೆ ಐದು ಒಂದು, ಐದು ಮೈನಸ್ ಎರಡು ಮೂರು, ಸೊನ್ನೆ ಮೂರು ಕೆ ಜಿ ಒಂದುನೂರ ಐವತ್ತು ಗ್ರಾಮ್, ಮೂರು ಕೆ ಜಿ ಒಂದುನೂರ ಐವತ್ತು ಗ್ರಾಮ್ ಆಗುತ್ತದೆ. ಮೂರು ಕೆ ಜಿ ಒಂದುನೂರ ಐವತ್ತು ಗ್ರಾಮ್ ಆಗುತ್ತದೆ. ಇವುಗಳ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಹನ್ನೆರಡು ಕೆ ಜಿ ನಾಲ್ಕುನೂರ ನಲವತ್ತು ಗ್ರಾಮ್, ಸೊನ್ನೆ ಎಂಟು, ಹನ್ನೆರಡು ಮೈನಸ್ ನಾಲ್ಕು ಎಂಟು, ಎಂಟುನೂರ ಐವತ್ತು ಗ್ರಾಮ್, ಹದಿನಾಲ್ಕು ಮೈನಸ್ ಆರು ಎಂಟು, ಆರು ಮೈನಸ್ ನಾಲ್ಕು ಎರಡು, ಇಪ್ಪತ್ತೆಂಟು ಕೆ ಜಿ ಎನ್ ಎಂಟುನೂರ ಎಂಬತ್ತು ಗ್ರಾಮ್ ಆಗುತ್ತದೆ. ಅದೇ ಥರನಾಗಿ ಸೊನ್ನೆ ಹದಿನೈದು ಮೈನಸ್ ಎಂಟು ಏಳು, ಏಳು ಹದ್ ಐದು ಮೈನಸ್ ನಾಲ್ಕು ಒಂದು, ನಾಲ್ಕು ಮೈನಸ್ ಮೂರು ಒಂದು, ಏಳು ನಾಲ್ಕು ಮೈನಸ್ ನಾಲ್ಕು ಮೂರು, ಮೂರು ಕೆ ಜಿ ನೂರ ಎಪ್ಪತ್ತು ಗ್ರಾಮ್. ಓ ಸನ್ನಿವೇಶಗಳಲ್ಲಿ ವಸ್ತುಗಳನ್ನು ತೂಕ ಕಂಡುಹಿಡಿಯುವ ವಾಕ್ಯ ರೂಪದ ಸಮಸ್ಯೆಗಳನ್ನು ಬಿಡಿಸಿ. ಜೋಸೆಫನ್ನು ಹದಿನೈದು ಕೆ ಜಿ ಐನೂರು ಗ್ರಾಮ್ ಅಕ್ಕಿ, ಹತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಮ್ ರಾಗಿ, ಐದು ಕೆ ಜಿ ಐನೂರು ಗ್ರಾಮ್ ತೊಗರಿಬೇಳೆ ಮತ್ತು ಮೂರು ಕೆ ಜಿ ಎರಡುನೂರ ಐವತ್ತು ಗ್ರಾಮ್ ಗೋಧಿಯನ್ನು ಕೊಳ್ಳುತ್ತಾನೆ. ಹಾಗಾದರೆ ಅವನು ಕೊಂಡ ದಿನಸಿ ತೂಕಗಳ ಒಟ್ಟು ತೂಕ ಎಷ್ಟು ಎಂದು ಕೇಳಿದ್ದಾರೆ. ಹತ್ತು ಕೆ ಜಿ ಐನೂರು ಗ್ರಾಮ್, ಹದಿನೈದು ಕೆ ಜಿ ಐನೂರು ಗ್ರಾಮ್, ಹತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಮ್, ಐದು ಕೆ ಜಿ ಐನೂರು ಗ್ರಾಮ್, ಮೂರು ಕೆ ಜಿ ಇನ್ನೂರ ಐವತ್ತು ಗ್ರಾಮ್. ಇವುಗಳನ್ನು ಒಟ್ಟು ಕೂಡಿಸಲಾಗಿ ಕೂಡಿಸಲಾಗಿ ಸೊನ್ನೆ ಐದು ಐದು ಹತ್ತು, ಇಪ್ಪತ್ತು, ಐದು ಐದು ಹತ್ತು, ಹದಿನೈದು, ಮುನ್ನೂತ್ತೈದು ಕೆ ಜಿ, ಮೂವತ್ತೈದು ಕೆ ಜಿ ತೂಕ ಆಗುತ್ತದೆ. ಅದೇ ಥರನಾಗಿ ವೈಷ್ಣವಿಯು ಹದಿನೈದು ಕೆ ಜಿ ಐನೂರು ಗ್ರಾಂ ಸೇವಂತಿಗೆ ಹೂವನ್ನು ಕೊಂಡು ಒಂಬತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಂ ಹೂವನ್ನು ಮಾರುತ್ತಾಳೆ. ಅದರಲ್ಲಿ ಒಂಬತ್ತು ಕೆ ಜಿ ಏಳ್ನೂರ ಐವತ್ತು ಗ್ರಾಂ ಹೂವನ್ನು ಮಾರುತ್ತಾಳೆ. ಹಾಗಾದರೆ ಉಳಿದ ಹೂವುಗಳ ಸಂಖ್ಯೆ ಸೊನ್ನೆ, ಐದು ಕೆ ಜಿ ಏಳ್ನೂರ ಐವತ್ತು ಗ್ರಾಂ ಆಗುತ್ತದೆ. ಐದು ಕೆ ಜಿ ಏಳ್ನೂರ ಐವತ್ತು ಗ್ರಾಂ ಹೂವುಗಳು ಉಳಿದಿರುತ್ತವೆ. ಹೀಗೆ ನಾವು ತೂಕದ ಮೇಲೆ ಸಮಸ್ಯೆಗಳನ್ನು ಪರಿಹರಿಸುತ್ತೇವೆ.